Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಹೊಟ್ಟೆ ಉಬ್ದಂಗೆ ಅನ್ಸುತ್ತೆ, ಒಂದು ಸೈಡ್ ಹೊಟ್ಟೆ ಉಬ್ದಂಗೆ ಅನ್ಸುತ್ತೆ, ಮತ್ತು ಬಂದು ಹೊಟ್ಟೆ ನನಗೆ ಟೈಟ್ ಆದಂಗೆ ಫೀಲ್ ಆಗುತ್ತೆ. ಇದು ಬಂದು ನನಗೆ ಫಿಫ್ತ್ ಮಂತಿಂದನೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಮಗುಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಸೊ ಮಗುಗೆ ಏನಾದರೂ ಹೊಟ್ಟೆಯಲ್ಲಿ ಇಕ್ಕಟ್ಟಾಗುತ್ತಾ, ಮಗುಗೆ ಹಿಂಸೆ ಅನ್ಸುತ್ತಾ, ಮಗು ಯಾಕೆ ಉಬ್ದಂಗೆ ನನಗೆ ಫೀಲ್ ಆಗುತ್ತೆ, ಮಗುಗೆ ಜಾಗ ಸಾಕಾಗ್ತಾ ಇಲ್ವಾ, ಈ ರೀತಿ ಎಲ್ಲನೂ ಕ್ವೆಶನ್ ಕೇಳಿದ್ದೀರಾ. ಹಾಗೆ ಮಗುಗೆ ಏನಾದರೂ ತೊಂದರೆ ಆಗುತ್ತಾ ಹೊಟ್ಟೆ ಒಳಗಡೆ, ಈ ರೀತಿ ಎಲ್ಲನೂ. ಮತ್ತು ಮಲಗಿದ್ರೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ನನಗೆ ಹೊಟ್ಟೆ ಉಬ್ದಂಗೆ ಆಗುತ್ತೆ, ಟೈಟ್ ಆಗಿಬಿಡುತ್ತೆ, ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ, ಬ್ರೀದಿಂಗ್ ಪ್ರಾಬ್ಲಮ್ ತುಂಬ ಬಂದ್ಬಿಡುತ್ತೆ, ಏನು ಮಾಡೋದು ಅಂತ ಕೇಳಿದ್ದೀರಾ. ಸೊ ಇದಕ್ಕೆ ಸಿಂಪಲ್ ಸೊಲ್ಯೂಷನ್ ಹೇಳ ನಾನು. ಸೊ ಸೊಲ್ಯೂಷನ್ ಅಂತ ಬಂದಾಗ ನೀವು ಇದಕ್ಕೇನು ಮಾಡೋಕ್ಕಾಗಲ್ಲ. ಸೊ ಇದು ಬಂದು ಎಲ್ಲರಿಗೂ ಆಗುತ್ತೆ. ಫಿಫ್ತ್ ಮಂತಲ್ಲಿ ಯಾಕೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ ನಿಮ್ಮ ಯುಟ್ರಸ್ ಗ್ರೋತ್, ನಿಮ್ಮ ಯುಟ್ರಸ್ ಬಂದು ಮಗು ಬೆಳೆಯೋದಕ್ಕೆ ಜಾಗ ಮಾಡಿಕೊಡ್ತಾ ಇರುತ್ತೆ. ಸೊ ಈಗ ಒಂದು ರಬ್ಬರೇ ತಗೊಳ್ಳಿ, ಒಂದು ಜಸ್ಟ್ ರಬ್ಬರ್ ಹೇರ್ ಬ್ಯಾಂಡ್ ಥರ ನಾವು ಹಾಕೋತೀವಲ್ಲ, ಆ ರೀತಿ ರಬ್ಬರನ್ನೇ ನಾರ್ಮಲ್ ಆಗಿದ್ದಾಗ ಹೀಗಿರುತ್ತೆ. ಸೊ ನಮಗೆ ಕೂದಲಲ್ಲಿ ನಾವು ಹಾಕುವಾಗ ನಾವು ಎಳೆದು ಹಾಕ್ತೀವಿ, ಅವಾಗ ಅದೇನಾಗುತ್ತೆ, ಎಕ್ಸ್ಪ್ಯಾಂಡ್ ಆಗುತ್ತೆ. ಸೇಮ್ ಅದೇ ಪ್ರೊಸೀಜರನ್ನೇ ಇಲ್ಲೂ ನಡೆಯೋದು. ಸೊ ನಮ್ಮ ಹೊಟ್ಟೆ ಬಂದು ಉಬ್ದಂಗೆ ಆಗೋದು, ಹಿಗ್ಗಂಗಾಗೋದು ಹೊಟ್ಟೆ ಒಳಗಡೆ ನಡೀತಾ ಇರುತ್ತೆ. ಸೊ ಮಗು ಬೆಳೆಯೋದಕ್ಕೆ ಆ ಹೊಟ್ಟೆ ಒಳಗಡೆ ಜಾಗ ಆಗ್ತಾ ಇರುತ್ತೆ. ಯುಟ್ರಸ್ ಬಂದು ತನ್ನ ಒಂದು ಸ್ಥಿತಿಯನ್ನು ದೊಡ್ಡದು ಮಾಡ್ಕೊಳ್ತಾ ಇರುತ್ತೆ. ಸೊ ಈ ಒಂದು ಕಾರಣದಿಂದನೇ ಆ ಮಗು ಒಳಗಡೆ ಬಂದು ಉಬ್ದಂಗೆ ನಿಮ್ಗೆ ಅನ್ಸೋದು, ಒಂಥರ ಬೀರ್ದಂಗೆ ಅನ್ಸೋದು, ನೋವಾಗೋದು, ಬ್ರೀದಿಂಗ್ ಪ್ರಾಬ್ಲಮ್ ಆಗೋದು, ಇದೆಲ್ಲ ಯಾಕೆ ಅಂದರೆ ಈ ಎಲಾಸ್ಟಿಕ್ ಅಂತ ಹೇಳ್ತಾರೆ, ಆ ಒಂದು ವಿಷಯ ಯುಟ್ರಸಲ್ಲಿ ಅಗಲ ಆಗ್ತಾ ಇರುತ್ತೆ. ಯುಟ್ರಸ್ ಬಂದು ಮಗು ಬೆಳೆಯೋದಕ್ಕೆ ವಾತಾವರಣವನ್ನು ಸೃಷ್ಟಿ ಮಾಡೋದ್ರ ಜೊತೆಗೆ ತನ್ನನ್ನು ತಾನು ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳುತ್ತೆ. ಸೊ ಅವಾಗ ಏನಾಗುತ್ತೆ ಅಂತಂದರೆ ನಿಮಗೆ ಆ ರೀತಿ ಫೀಲ್ ಆಗೋದು. ಸೊ ಈಗ ಮಗು 300 ಗ್ರಾಮ್ ಇರುತ್ತೆ ಫಿಫ್ತ್ ಮಂತಲ್ಲಿ. ಸೊ 6 ಮಂತ್ 7th month ಅಂತಿದ್ದಂಗೆ ಆ ಮಗು ಗ್ರೋತ್ ಆಗ್ತಾ ಆಗ್ತಾ ಮಗುಗೆ ಜಾಗ ಬೇಕಲ್ಲ ಬೆಳೆಯೋದಕ್ಕೆ, ಹಾಗಾಗಿ ಗ್ರೋತ್ ಆಗ್ತಾ ಆಗ್ತಾ ನಿಮಗೆ ಟೈಟ್ ಫೀಲ್ ಆಗೋದು. ಮಗು ಮಾಡುವಂಥ ಫೀಲ್ ಅಲ್ಲ ಅದು, ಟೈಟ್ ಫೀಲ್ ಆಗೋದು. ಮಗು ಮಾಡುವಂಥ ಫೀಲ್ ನಿಮ್ಗೆ ಯಾವಾಗಿರುತ್ತೆ ಅಂದರೆ 9 ಮಂತ್ 8 ಮಂತಲ್ಲಿ ನಿಮಗೆ ಮಗು ಚೆನ್ನಾಗಿ ಗ್ರೋತ್ ಆಗಿರುತ್ತೆ, ಸ್ವಲ್ಪ ಚೆನ್ನಾಗಿ ಬಿಗ್ಗಾಗಿ ಬೆಳ್ಕೊಂಡಿರುತ್ತೆ, ಹೊಟ್ಟೆ ತುಂಬ ಫಿಲ್ ಆಗಿರುತ್ತೆ. ಸೊ ಅವಾಗ ನಿಮ್ಗೆ ಅದು ಬೇರೆ ಥರ ಫೀಲ್ ಇರುತ್ತೆ. ಇದು ಬಂದು ಯುಟ್ರಸ್ ಹಿಗ್ತಾ ಇರೋದು, ಡೆವಲಪ್ಮೆಂಟ್ ಆಗ್ತಾ ಇರೋದು, ಅದರಿಂದ ನಿಮ್ಗೆ ಆ ರೀತಿ ಫೀಲ್ ಆಗೋದು. ಮತ್ತು ಫಿಫ್ತ್ ಮಂತಿಂದ ನನಗೂ ಆಗಿತ್ತು ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನನಗೆ 6-7 ಮಂತಲ್ಲಿ ಆ ರೀತಿ ಆಗಿತ್ತು. ಬಟ್ ಫಿಫ್ತ್ ಮಂತಲ್ಲೇ ನನಗೆ ಆ ರೀತಿ ಟೈಟ್ ಫೀಲ್ ಆಗೋದು, ಮಗು ಬಂದು ಒಂದು ಸೈಡ್ ಸೇರ್ಬಿಡೋದು, ಹೊಟ್ಟೆ ಒಂದು ಕಡೆ ಫುಲ್ಲು ಒಳಕ್ಕೆ ಹೋಗ್ಬಿಡ್ತಾ ಇತ್ತು, ಇನ್ನೊಂದು ಕಡೆ ಹೊಟ್ಟೆ ಬಂದು ಫುಲ್ ಉಬ್ಬಿರ್ತಾ ಇತ್ತು, ಉಸಿರಾಡೋಕೆ ಕಷ್ಟ ಆಗೋದು, ಓಡಾಡೋಕ್ಕೆ ಆಗ್ತಿತ್ತು. ಹೊಟ್ಟೆ ಶೇಪೇ ಫುಲ್ ಹಿಂಗೆ ನೋಡ್ಕೊಂಡ್ರೆ ಹೊಟ್ಟೆ ಶೇಪೇ ಬಂದು ಫುಲ್ಲು ಚೇಂಜ್ ಆಗ್ಬಿಡೋದು. ಈ ರೀತಿ ನೋಡ್ಕೊಳ್ಳುವಾಗ ಈ ಕಡೆ ಹೊಟ್ಟೆ ಇರೋದು, ಈ ಕಡೆ ಹೊಟ್ಟೆ ಕಮ್ಮಿ ಇರೋದು, ಇದೆಲ್ಲ ಯಾಕಾಗುತ್ತೆ ಅಂತಂದರೆ ಮಗುವಿನ ಒಂದು ಬೆಳವಣಿಗೆ, ಯುಟ್ರಸ್ನ ಒಂದು ಗ್ರೋತ್, ಇದು ಎಕ್ಸ್ಪ್ಯಾಂಡ್ನೆಸ್ ಬಂದು ನಮ್ಗೆ ಆ ರೀತಿ ಫೀಲನ್ನು ಕೊಡುತ್ತೆ. ಸೊ ಮಲಗಿರೋವಾಗೂ ಅದೇ ಥರನೇ ಆಗೋದು, ನೀವು ಓಡಾಡ್ತಿದ್ರು ಅದೇ ಥರನೇ ಆಗೋದು. Don't worry, ಇದು ಬಂದು ಎಲ್ಲರಿಗೂ ಆಗುತ್ತೆ. ಇದು 90% ಹೆಣ್ಮಕ್ಳಲ್ಲಿ ಎಲ್ಲರಿಗೂ ಆಗುತ್ತೆ, ಯಾರಿಗೂ ಆಗದೆ ಏನೂ ಇಲ್ಲ, ಎಲ್ಲರಿಗೂ ಆಗೇ ಆಗುತ್ತೆ.
ಮತ್ತು ಬಂದು ಮಗುವಿನ ಗ್ರೋತ್ ಕೂಡ ಚೆನ್ನಾಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇದರಿಂದ ಇದು ಮಗುವಿನ ಗ್ರೋತ್ಗೆ ಒಂದು ಗುಡ್ ಸಿಂಪ್ಟಮ್, ಗುಡ್ ಸೈನ್ ಅಂತ ಕೂಡ ಹೇಳ್ಬೋದು. ಮಗು ಚೆನ್ನಾಗಿ ಬೆಳೀತಾ ಇದೆ ಅಂತ ಅರ್ಥ. ಈಗ 300 ಗ್ರಾಮ್ಸ್ ಇರುವಂಥ ಬೇಬಿ 6-7 ಮಂತ್ಗೆಲ್ಲನೂ ಹಾಗೆ ಡಬಲ್ ಆಗುತ್ತೆ. ಹಾಗೇನೆ ಡಬಲ್ಗಿಂತ ಜಾಸ್ತಿ 8th ಮಂತಲ್ಲಿರುತ್ತೆ, ಅದಕ್ಕಿಂತ ಜಾಸ್ತಿ ಬಂದು 9 ಮಂತಲ್ಲಿರುತ್ತೆ. ಸೊ 1-1.5 kg ಇರೋ ಮಗು ಆಲ್ಮೋಸ್ಟ್ ಹಾಗೆ 2-2.5 kgಗೆ 3 kgಗೆ ಬಂದ್ಬಿಡುತ್ತೆ. ಸೊ ಅದಕ್ಕೆ ಯುಟ್ರಸ್ಸು ದೊಡ್ಡದಾಗಬೇಕಲ್ಲ. ಈಗ ನೀವು ಗಾಳಿ ಊದ್ತಾ ಊದ್ತಾ ಬಲೂನ್ ಹೇಗೆ ಊದ್ಕೊಳ್ಳುತ್ತೋ ಅದೇ ಥರನೇ ಮಗು ಬೆಳೀತಾ ಬೆಳೀತಾ ಯುಟ್ರಸ್ ಕೂಡ ಒಂದು ಬಲೂನ್ ರೀತಿ ಊದ್ಕೊಳ್ಳೋದು ಅನ್ನೋದಕ್ಕಿಂತ ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ಅದು ನಿಮ್ಮ ಮಗುವಿನ ಗ್ರೋತ್ಗೂ ನಿಮ್ಮ ಮಗುವಿನ ಬೆಳವಣಿಗೆ ಚೆನ್ನಾಗಿ ಆಗೋದಕ್ಕೂ ಯುಟ್ರಸ್ ಮಾಡಿಕೊಡುವಂಥ ಒಂದು ಅನುಕೂಲ. ಸೊ ಇದು ನಿಮಗೆ ಆ ಥರ ಬಿರ್ದಂಗೆ ಆಗುತ್ತೆ. ಯಾಕಂದರೆ ನಾರ್ಮಲ್ ಟೈಮಲ್ಲಿ ಚಿಕ್ಕದಾಗಿರುತ್ತೆ, ನಮ್ಗೆ ಅದು ಆರ್ಗನ್ನೇ ತುಂಬ ಚಿಕ್ಕದಾಗಿರುತ್ತೆ. ಮಗು ಬೆಳೀತಾ ಬೆಳೀತಾ ತುಂಬ ಅಳತೆಗೂ ಮೀರಿ ದೊಡ್ಡದಾಗಿ ಅದು ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ಇದೇನೇ ದೇವರು ನಮಗೆ ಕೊಟ್ಟಿರುವಂಥ ಒಂದು ಅದ್ಭುತವಾದಂಥ ಶಕ್ತಿ. ಸೊ ಅದು ಯಾವುದೇ ರೀತಿ ಪ್ರಾಬ್ಲಮ್ ನಿಮಗೂ ಇಲ್ಲ, ಮಗುಗೂ ಇಲ್ಲ. ಮಗುಗೂ ಯಾವುದೇ ರೀತಿ ಇಕ್ಕಟ್ಟಾಗಲ್ಲ, ಮಗುಗೂ ನೋವಾಗಲ್ಲ, ನಿಮಗೂ ಏನೂ ಆಗಲ್ಲ. ಬಟ್ ಆದರೆ ನಿಮಗೆ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ಬ್ರೀದಿಂಗ್ ಪ್ರಾಬ್ಲಮ್ ಆಗುತ್ತೆ. ನೀವೇನು ಯೋಚನೆ ಮಾಡಬೇಡಿ, ಜಸ್ಟ್ ನಾನು ಹೇಳಿರುವಂಥ ಈ ವಿಷಯಗಳನ್ನ ಮಾಡಿ. ತಣ್ಣೀರು ಕುಡೀರಿ, ಒಂದು ಸ್ವಲ್ಪ ತಣ್ಣೀರು ಕುಡಿದ್ಬಿಟ್ಟು ನಿಧಾನಾಗಿ ರಿಲ್ಯಾಕ್ಸಾಗಿ ಬ್ರೀದ್ ಮಾಡಿ. ನಿಧಾನಾಗಿ ರಿಲ್ಯಾಕ್ಸಾಗಿ ಬ್ರೀದ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹರಳೆಣ್ಣೆನೋ ಇಲ್ಲ ಕೊಬ್ಬರಿ ಎಣ್ಣೆನೋ ಎಣ್ಣೆ ತೊಗೊಂಡು ಫ್ಲ್ಯಾಟಾಗಿ ಮಲ್ಕೊಳ್ಳಿ. ಮಲ್ಕೊಂಬಿಟ್ಟು ಲೈಟ್ ಮಸಾಜ್ ಕೊಟ್ಟಾಗ ಮಗು ತನ್ನ ಪೊಸಿಷನ್ನ ತಾನು ಪಡ್ಕೊಳ್ಳುತ್ತೆ. ಆ ಯುಟ್ರಸ್ ಅದು ಹಿಗ್ಗದು ಹಿಗ್ತಾ ಇರೋದೇನೆ, ಬಟ್ ಯಾವಾಗೂ ಹಿಗ್ತಾನೆ ಇರೋ ಥರ ಫೀಲ್ ನಿಮ್ಗೆ ಆಗಲ್ಲ. ಎಲ್ಲೋ ಒಂದು ಕಡೆ ಟೈಟ್ ಫೀಲ್ ಆಗೋದು, ಗಟ್ಟಿ ಫೀಲ್ ಆಗೋದು. ಆವಾಗ ಒಂದು ಸ್ವಲ್ಪ ಮಸಾಜ್ ಕೊಟ್ಟರೆ ಮಗು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ನಿಮಗೆ ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ, ಕ್ರಾಂಪ್ಸ್ ಎಲ್ಲನೂ ಪೇಯ್ನ್ ಎಲ್ಲನೂ ಕಮ್ಮಿ ಆಗುತ್ತೆ. ಆಮೇಲೆ ನಿಧಾನಕ್ಕೆದ್ದು ಬ್ರೀದ್ ಮಾಡಿ. ಸೊ ಇಷ್ಟೇ ಮಾಡಬೇಕೇ ವಿನ ಈ ಟೈಮಲ್ಲಿ ಬೈಕ್ ರೈಡ್ ಮಾಡೋದಾಗಲಿ, ಅಂದರೆ ಗಾಡಿಗಳು ಓಡಿಸೋದಾಗಲಿ, ಟ್ರಾವೆಲಲ್ಲಿ ನೀವು ಇರೋವಾಗ ಥರ ಆಯಿತು ಅಂದರೆ ಸ್ವಲ್ಪ ರಿಲ್ಯಾಕ್ಸ್ ಆಗೋದು ತುಂಬಾ ಮುಖ್ಯ. ಮತ್ತು ಓಡಾಡೋದಾಗಲಿ, ಮೆಟ್ಲುಗಳು ಎಕ್ಕೋದಾಗಲಿ, ಈ ಟೈಮಲ್ಲಿ ತೂಕ ಎತ್ತೋದಾಗಲಿ, ಅಂದರೆ ಟೈಟ್ ಫೀಲ್ ಹೊಟ್ಟೆ ಆಗ್ತಾ ಇದೆ ಅಂತ ಗೊತ್ತಿದ್ದು ಬಿಂದಿಗೆ ಎತ್ತಿ ಕಂಕ್ಳಿಗೆ ಹಾಕ್ಕೊಳ್ಳೋದು, ತೂಕ ಎತ್ತೋದು, ಇನ್ನೊಂದು ಮಗುನ ಎತ್ಕೊಳ್ಳೋದು, ಮನೇಲಿ ಭಾರವಾದಂಥ ವಿಷಯಗಳನ್ನು ಎತ್ತಿ ಕೆಳಗಿಳಿಸೋದು, ಈ ರೀತಿ ಯಾವುದನ್ನೂ ಲಿಫ್ಟ್ ಮಾಡಬೇಡಿ. ಆ ಟೈಮಲ್ಲಿ ಒಂದು ಕಾಲು ಗಂಟೆ ನೀವು ರೆಸ್ಟ್ ಮಾಡಿದ್ರೆ ಸಾಕು, ನಿಮಗಿದು ನಾರ್ಮಲ್ ಸ್ಥಿತಿಗೆ ಬರುತ್ತೆ. ಇದು ಆಲ್ಮೋಸ್ಟ್ ವೀಕ್ಲಿ ಒಂದು 2 ಸಲ 3 ಸಲ ಆಗೇ ಆಗುತ್ತೆ, ಏನು ಭಯ ಬೇಡ. 5th to 9 ಮಂತ್ವರೆಗೂ ನಿಮಗೆ ಈ ಫೀಲ್ ಬಂದು ಒಂದು 7 ಮಂತ್ವರೆಗೂ ಇರುತ್ತೆ. 8 ಮಂತ್ 9 ಮಂತಲ್ಲಿ ಬೇರೆ ಥರ ಫೀಲ್ ಇರುತ್ತೆ. ಒಂದು ಸ್ವಲ್ಪ ಮಗು ಉಬ್ಬಿ ಚೆನ್ನಾಗಿ ಬೆಳೆದಿರೋದ್ರಿಂದ ನಿಮ್ಗೆ ಅದ್ರ ತೂಕದ ಫೀಲ್ ಆಗುತ್ತೆ. ಮತ್ತು ಮಗು ಕಿಕ್ ಮಾಡೋದು, ಮಗು ಮಣಿಕಟ್ಟುಗಳು ನಿಮಗೆ ಕೈಗೇನೆ ಸಿಗುತ್ತೆ ಇಲ್ಲಿ ಹೊಟ್ಟೆ ಮೇಲೆ. ಮಗು ಕಾಲಲ್ಲಿ ಪುಷ್ ಮಾಡೋದು, ಕೈಯಲ್ಲಿ ಪುಷ್ ಮಾಡೋದು, ಮಗುವಿನ ಹೆಡ್ ಕೂಡ ನಿಮ್ಗೇನಾದರೂ ಇಲ್ಲಿ ಮಗು ಬ್ರೀಚ್ ಪ್ರೆಸೆಂಟೇಷನ್ ಇತ್ತು ಅಂದರೆ ಈ ಹೆಡ್ ಬಂದು ಇಲ್ಲಿರುತ್ತೆ. ಸೊ ನನಗೆ ಬಂದು ಹೆಡ್ಡು ಇಲ್ಲೇ ಇದ್ದಿದ್ದು, ಮಗು ಬ್ರೀಚ್ ಪ್ರೆಸೆಂಟೇಷನ್ ಇದ್ದಿದ್ರಿಂದ ಫಸ್ಟ್ ಬೇಬಿ. ಸೊ ಕಿಕ್ ಮಾಡೋವಾಗ ಮಗು ಪೊಸಿಷನ್ ಚೇಂಜ್ ಆಗೋವಾಗ ನನಗೆ ಇಲ್ಲಿ ತುಂಬ ಉಬ್ಬೋದು, ನನಗೆ ನೀಟಾಗಿ ಅದು ಗೊತ್ತಾಗ್ತಾ ಇತ್ತು. ಯಾಕಂದರೆ ಡೌನ್ ಫೇಸಲ್ಲಿ ಬಂದು ನನಗೆ ಯಾವುದೇ ರೀತಿ ತೂಕ ಅನ್ನೋದು ಅಷ್ಟು ಇರ್ತಾ ಇರಲಿಲ್ಲ. ನನಗೆ ಹೊಟ್ಟೆನೂ ಜಾಸ್ತಿ ಜಗ್ಗೂ ಇರಲಿಲ್ಲ, ಯಾಕಂದರೆ ಮಗು ಮೇಲೆ ಇತ್ತು ತಲೆ, ಅಂದರೆ ತೂಕದ ಅಂಗಗಳೆಲ್ಲ ಮೇಲೆ ಇತ್ತು, ಕಾಲು ಕೆಳಗಿದ್ದಿದ್ರಿಂದ ಅಷ್ಟೊಂದು ನನಗೆ ಕೆಳಗಡೆ ಡೌನಲ್ಲಿ ಜಾಸ್ತಿ ಪುಷಿಂಗೇ ಗೊತ್ತಾಗಲಿಲ್ಲ. ಯಾಕಂದರೆ ಮಗು ತಲೆ ಮೇಲೆ ಇತ್ತು, breech presentation, complete breech presentation ಇತ್ತು ನನಗೆ. ಸೊ ಹಾಗಾಗಿ C-ಸೆಕ್ಷನ್ ಚೂಸ್ ಮಾಡಿದ್ರು.
ಎರಡನೇ ಪ್ರೆಗ್ನೆನ್ಸಿಗೆ ನನಗೆ ಕಂಪ್ಲೀಟಾಗಿ ಡೌನ್ ಪೊಸಿಷನಲ್ಲಿ ಮಗುವಿನ ತೂಕ ಇತ್ತು. ತಲೆ ಒಂದು ರೀತಿ ಕೆಳಗಡೆ ಪುಷಿಂಗ್, ಯುಟ್ರಸ್ ಭಾಗದಲ್ಲಿ ನಮಗೆ ಒಕ್ಲಿನ ಕೆಳ ಭಾಗದಲ್ಲಿ ತುಂಬ ಟ್ರಸ್ಟ್ ಒಂಥರ ಆಗ್ತಿತ್ತು. ಹೇಗೆ ಹೇಳೋದು ಅಂತಂದರೆ ಎಳ್ದಂಗೆ ಭಾರ ಏನೋ ತೂಕ ಎಳ್ದಂಗೆ. ಇವಾಗ ನಾವೊಂದು ಭಾರದ ಯಾವುದಾದ್ರೂ ಎತ್ಕೊಂಡಿದ್ರೆ ನಮ್ಗೆ ಈ ಕೈ ಹಿಂಗಾಗತ್ತಲ್ಲ, ಅದೇ ಥರನೇ ಯುಟ್ರಸಲ್ಲಿ ಆಗ್ತಿತ್ತು ನನಗೆ. ಸೊ ಆ ಥರ ಆಗುತ್ತೆ. ನಿಮ್ಗೆ ಯಾವ ರೀತಿ ಆಗುತ್ತೆ ಅನ್ನೋದನ್ನ ನೀವು ನೋಟ್ ಮಾಡ್ಕೊಳ್ಳಿ. ಸೊ ಇಷ್ಟೇ ಸಿಂಪಲ್ ವಿಷಯ ಇದು. ಇದಕ್ಕೇನು ಹೆದರುವಂಥ ಅವಕಾಶ ಎಲ್ಲೂ ಕೊಡೋಕೆ ಹೋಗಬೇಡಿ. ಆರಾಮಾಗಿರಿ, ನೆಮ್ಮದಿಯಾಗಿರಿ, ಮಗು ಚೆನ್ನಾಗಿ ಬೆಳೀತಾ ಇದೆ ಅಂತ ಖುಷಿ ಪಟ್ಕೊಳ್ಳಿ. ಈ ರೀತಿ ನೀವು ಖುಷಿ ಪಡ್ತಾ ಹೋದ್ರಿ ಅಂದರೆ ಪಾಸಿಟಿವ್ ಆಗಿರ್ತೀರ. ಎಲ್ಲೋ ಏನೋ ಆಯಿತು ಅಂದ್ಕೊಂಡ್ರೆ ನೀವು ಖಂಡಿತವಾಗ್ಲೂ ನೆಗೆಟಿವ್ ಫೇಸ್ಗೆ ಹೋಗ್ಬಿಡ್ತೀರ. ಸೊ ಆ ರೀತಿ ಎಲ್ಲ ಏನೂ ಇಲ್ಲ, ಆರಾಮಾಗಿರಿ. ಪೇಯ್ನ್ ಕೆಲವ್ರಿಗಿರತ್ತೆ, ಹೊಟ್ಟೆ ಪೇಯ್ನ್ ಕೂಡ ಇರುತ್ತೆ. ಸೊ ನಾನು ಹೇಳಿದ್ದು ಟಿಪ್ಸ್ ಫಾಲೋ ಮಾಡಿದ್ರೇ ಸಾಕು. ಒಂದು ವೇಳೆ ಹೆಚ್ಚಿಗಿತ್ತು ಅಂದರೆ ನೀವು ಡಾಕ್ಟರ್ ಹತ್ರ ಸಜೆಸ್ಟ್ ಕೇಳ್ಬೋದು. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.